ಆತ್ಮೀಯರೇ, ಎಲ್ಲರಿಗೂ ಶುಭೋದಯ. ಸೂರ್ಯ ಫೌಂಡೇಶನ್ ವತಿಯಿಂದ ಕೊಡಲಾಗುತ್ತಿರುವಂಥ ಈ ಮುಂಜಾನೆ ಮಾತು ಮುಂಜಾನೆ ಮಾತುಗಳಿಗೆ ಸ್ವಾಗತ ಸುಸ್ವಾಗತ. ಪ್ರತಿದಿನ ಬೆಳಿಗ್ಗೆ ನಮ್ಮಲ್ಲಿ ಒಂದು ಧನಾತ್ಮಕ ಶಕ್ತಿಯನ್ನು ಪ್ರೇರೇಪಿಸುವಂತಹ ಒಂದು ಚೈತನ್ಯ ಈ ಮುಂಜಾನೆ ಮಾತುಗಳು. ಈ ಮುಂಜಾನೆ ಮಾತುಗಳನ್ನು ಕೇಳುವಂಥ ಎಲ್ಲ ಕಿವಿಗಳಿಗೂ ಕೃತಜ್ಞತೆಯ ಪ್ರೀತಿಪೂರ್ವಕ ಭಾವನೆಯನ್ನು ಅಭಿವ್ಯಕ್ತಿಗೊಳಿಸುತ್ತಾ ಅಫರ್ಮೇಷನ್ಸ್. ನುರಿತ ಮತ್ತು ಆಕರ್ಷಕ ಕತೆಗಾರನಾಗಿದ್ದೇನೆ. ನನ್ನ ಮಾತುಗಳಿಂದ ನನ್ನ ಪ್ರೇಕ್ಷಕರನ್ನು ವಿವಿಧ ಪ್ರಪಂಚಗಳಿಗೆ ಮತ್ತು ಅನುಭವಗಳಿಗೆ ಸಾಗಿಸಲು ಕತೆಗಳಿಂದ ಸಾಧ್ಯವಾಗುತ್ತದೆ. ನನ್ನ ಕತೆ ಹೇಳುವ ಸಾಮರ್ಥ್ಯವು ಸ್ವಾಭಾವಿಕವಾಗಿದೆ ಮತ್ತು ಶ್ರೋತೃಗಳನ್ನು ಸಲೀಸಾಗಿ ಸೆಳೆಯುತ್ತದೆ. ಅವರನ್ನು ಕೊನೆಯವರೆಗೂ ತೊಡಗಿಸಿಕೊಳ್ಳುವಂತೆ ಮಾಡುತ್ತದೆ ಮತ್ತು ಆಕರ್ಷಿಸುತ್ತದೆ. ನನ್ನ ಕತೆಗಳಿಗೆ ಜೀವ ತುಂಬುವ, ಭಾವನೆಗಳನ್ನು ಹುಟ್ಟುಹಾಕುವ ಮತ್ತು ಕಲ್ಪನೆಗಳನ್ನು ಪ್ರಚೋದಿಸುವ ವಿಶಿಷ್ಟವಾದ ಮತ್ತು ಬಲವಾದ ಧ್ವನಿಯನ್ನು ನಾನು ಹೊಂದಿದ್ದೇನೆ. ನನ್ನ ಕತೆ ಹೇಳುವಿಕೆಯು ಅಧಿಕೃತ ಮತ್ತು ನೈಜವಾಗಿದೆ. ಆಳವಾದ ಮತ್ತು ಭಾವನಾತ್ಮಕ ಮಟ್ಟದಲ್ಲಿ ನನ್ನ ಪ್ರೇಕ್ಷಕರೊಂದಿಗೆ ನಾನು ಕತೆಗಳನ್ನು ಹೇಳಬಲ್ಲೆ. ಮನರಂಜನೆ ಮತ್ತು ಅರ್ಥಪೂರ್ಣ ಕತೆಗಳನ್ನು ರಚಿಸುವ ಮತ್ತು ತಲುಪಿಸುವ ಕೌಶಲ್ಯವನ್ನು ನಾನು ಹೊಂದಿದ್ದೇನೆ. ಅವುಗಳನ್ನು ಕೇಳುವವರ ಮೇಲೆ ಶಾಶ್ವತವಾದ ಪ್ರಭಾವವನ್ನು ನೀಡುತ್ತದೆ ಎನ್ನುವುದು ನನಗೆ ಗೊತ್ತಿದೆ. ನಾನು ಹೇಳುವ ಪ್ರತಿಯೊಂದು ಕಥೆಯು ಕೇಳುವವರನ್ನು ಪ್ರೇರೇಪಿಸುವ, ಶಿಕ್ಷಣ ನೀಡುವ ಮತ್ತು ಉತ್ತೇಜನ ನೀಡುವ ಉಡುಗೊರೆಯಾಗಿದ್ದು, ಅವರು ತಮ್ಮ ಬೌದ್ಧಿಕ ಶ್ರೀಮಂತಿಕೆಯನ್ನು ಮತ್ತು ಪ್ರಬುದ್ಧ ಭಾವನೆಯನ್ನು ಬೆಳೆಸಿಕೊಳ್ಳುತ್ತಾರೆ. ನನ್ನ ಕತೆಗಳಲ್ಲಿ ಎದ್ದು ಕಾಣುವ ಚಿತ್ರಣ ಮತ್ತು ಸಂಕೀರ್ಣವಾದ ಕಥಾವಸ್ತುಗಳನ್ನು ಹೆಣೆಯಲು ನಾನು ನೈಸರ್ಗಿಕ ಪ್ರತಿಭೆಯನ್ನು ಹೊಂದಿದ್ದೇನೆ. ನನ್ನ ಪ್ರೇಕ್ಷಕರಿಗೆ ತಲ್ಲೀನಗೊಳಿಸುವ ಮತ್ತು ಮರೆಯಲಾಗದ ಅನುಭವವನ್ನು ಸೃಷ್ಟಿಸುತ್ತದೆ. ನನ್ನ ಕತೆ ಹೇಳುವ ಸಾಮರ್ಥ್ಯಗಳು ನಿರಂತರವಾಗಿ ವಿಕಸನಗೊಳ್ಳುತ್ತಿವೆ ಮತ್ತು ಸುಧಾರಿಸುತ್ತಿವೆ. ಆಳವಾದ ಮತ್ತು ಆಳವಾದ ಮಟ್ಟದಲ್ಲಿ ಇತರರೊಂದಿಗೆ ಸಂಪರ್ಕ ಸಾಧಿಸಲು ನನಗೆ ಕಥೆಗಳು ಅವಕಾಶ ನೀಡುತ್ತದೆ. ನನ್ನ ಕತೆ ಹೇಳುವ ಕೌಶಲ್ಯದಲ್ಲಿ ನನಗೆ ವಿಶ್ವಾಸವಿದೆ ಮತ್ತು ನಿರೂಪಣೆಯ ಶಕ್ತಿಯ ಮೂಲಕ ಇತರರನ್ನು ಆಕರ್ಷಿಸುವ ಮತ್ತು ಪ್ರೇರೇಪಿಸುವ ಸಾಮರ್ಥ್ಯದ ಮೇಲೆ ನಂಬಿಕೆಯಿದೆ.
ನನ್ನ ಕತೆಗಳು ಅವುಗಳನ್ನು ಕೇಳುವವರ ಹೃದಯ ಮತ್ತು ಮನಸ್ಸನ್ನು ಸಂಪರ್ಕಿಸುವ, ಗುಣಪಡಿಸುವ ಮತ್ತು ಪರಿವರ್ತಿಸುವ ಶಕ್ತಿಯನ್ನು ಹೊಂದಿವೆ. ಶಾಶ್ವತವಾದ ಪ್ರಭಾವವನ್ನು ಬಿಟ್ಟು ಸಕಾರಾತ್ಮಕ ಬದಲಾವಣೆಯನ್ನು ಉಂಟು ಮಾಡುತ್ತದೆ. ಏಕೆಂದರೆ ಕತೆಗಳು ಬದುಕನ್ನೇ ಕಟ್ಟಬಲ್ಲವು, ಕತೆಗಳು ಬದುಕನ್ನೇ ಬದಲಾಯಿಸಬಲ್ಲವು. ಕತೆ ಹೇಳುವ ಕೌಶಲ್ಯವು ಪ್ರತಿಯೊಬ್ಬರ ಮನಸ್ಸನ್ನು ಗೆಲ್ಲುತ್ತದೆ. ಕತೆಗಳೇ ಉಸಿರು, ಕತೆಗಳೇ ಹಸಿರು. ನಾವು ಜೀವನವನ್ನು ಬದಲಾಯಿಸುವ ಶಕ್ತಿ ನಮ್ಮಲ್ಲಿರಬೇಕಾದರೆ ಕತೆ ಕಟ್ಟುವ ಸಾಮರ್ಥ್ಯ ನಮ್ಮಲ್ಲಿ ಇರಬೇಕು. ಎಲ್ಲರಿಗೂ ಧನ್ಯವಾದಗಳು.